Praise the Lord. ದೇವರ ಪರಿಶುದ್ಧಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ವಾಕ್ಯದ ಸಂದೇಶ ಮತ್ತಾಯನು ಬರೆದ ಸುವಾರ್ತೆ 7ನೇ ಅಧ್ಯಾಯ 13ನೇ ವಚನ. ಇಕ್ಕಟ್ಟಾದ ಬಾಗಿಲಿಂದ ಒಳಕ್ಕೆ ಹೋಗಿರಿ, ನಾಶನಕ್ಕೆ ಹೋಗುವ ಬಾಗಿಲು ದೊಡ್ಡದು, ದಾರಿಯು ಅಗಲವು, ಅದರಲ್ಲಿ ಹೋಗುವವರು ಬಹು ಜನ. ನಿತ್ಯ ಜೀವಕ್ಕೆ ಹೋಗುವ ಬಾಗಿಲು ಇಕ್ಕಟ್ಟು, ದಾರಿ ಬಿಕ್ಕಟ್ಟು, ಅದನ್ನು ಕಂಡುಹಿಡಿಯುವವರು ಸ್ವಲ್ಪವೇ ಜನ. ವಾಕ್ಯದ ಅರ್ಥವನ್ನು ನೋಡಿಕೊಳ್ಳೋಣ. ನಾಶನ ಲೋಕವೆಂದರೆ ನರಕ, ನರಕದ ಲೋಕ. ಯಾರು ಪಾಪಕ್ಕೆ ದಾಸರಾಗಿದ್ದಾರೋ, ಪಾಪ ಎಂದರೆ ಮೋಸ, ಅನ್ಯಾಯ, ಹೊಟ್ಟೆಕಿಚ್ಚು, ಕಹಿತನ, ಕಕ್ಷಭೇದ, ಸುಳ್ಳು, ವ್ಯಭಿಚಾರ, ಇಂಥವುಗಳು ಪಾಪಕ್ಕೆ ದಾಸರಾಗಿದ್ದಾರೆ. ಇಂಥವರು ನರಕಕ್ಕೆ ಹೋಗುವರು. ನಿತ್ಯ ಜೀವ ಎಂದರೆ ಪರಲೋಕ. ಯಾರು ಯೇಸು ಕ್ರಿಸ್ತನನ್ನು ಅರಿತುಕೊಂಡು ಒಳ್ಳೆಯದನ್ನು ಮಾಡುತ್ತಾರೋ ಅವರಿಗೆ ನಿತ್ಯ ಜೀವ, ಪರಲೋಕ. ನೀತಿವಂತನು ಅಂದರೆ ಪ್ರೀತಿ, ಕರುಣೆ, ದಯೆ, ಅನುಕಂಪ, ಒಬ್ಬರನ್ನೊಬ್ಬರು ಉಪಕಾರಗಳನ್ನು ಮಾಡುವವರು ನೀತಿವಂತರು. ಇಂಥವರು ಪರಲೋಕಕ್ಕೆ ಸೇರುವವರಾಗಿದ್ದಾರೆ. ನಾವೆಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳೋಣ. ಅಪ್ಪ ಸ್ತೋತ್ರ ದೇವರೇ, ಕರ್ತನೇ ನಿಮ್ಗೆ ಸ್ತೋತ್ರನಪ್ಪ, ಪರಿಶುದ್ಧಾದ ದೇವರೇ ನಿಮ್ಗೆ ಸ್ತೋತ್ರ ಸ್ವಾಮಿ. ಅಪ್ಪ ಹೀಗೋ ದೇವರೇ, ಅಪ್ಪ ಒಳ್ಳೆಯದನ್ನು ಮಾಡುವವರು ನಿತ್ಯ ಜೀವಕ್ಕೆ ಹೋಗುವವರು ಸ್ವಾಮಿ. ಅಪ್ಪ ಪಾಪ ಮಾಡುವವರು ಕರ್ತನೆ ನರಕಕ್ಕೆ ಹೋಗುವವರು ಕರ್ತನೆ. ಅಪ್ಪ ನಾವೆಲ್ಲರೂ ಸ್ವಾಮಿ, ಅಪ್ಪ ಕರ್ತನೆ ನಿತ್ಯ ಜೀವವನ್ನು ಹೊಂದಿಕೊಳ್ಳಬೇಕು ಸ್ವಾಮಿ. ಅಪ್ಪ ಪರಲೋಕಕ್ಕೆ ನಾವೆಲ್ಲರೂ ಹೋಗಬೇಕು ದೇವರೇ. ಅಪ್ಪ ನಮ್ಮೆಲ್ಲರನ್ನು ಪರಲೋಕಕ್ಕೆ ಸೇರಿಸಿರಿ ದೇವಾ. ಅಪ್ಪ ಸ್ತೋತ್ರ ರಾಜ, ಕೇಳುವರೆಲ್ಲರ ಮೇಲೆ ನಿನ್ನ ಕೃಪೆ ಇರಲಿ ಎಂದು ಪರಿಶುದ್ಧಾದ ನಾಮದಲ್ಲಿ ಈ ವಾಕ್ಯವನ್ನು ನಿನ್ನ ಕರಗಳಲ್ಲಿ ಸಮರ್ಪಿಸಿ ಬೇಡಿ ಹೊಂದಿಕೊಳ್ಳುವ ಜೀವಳ ತಂದೆ.